ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಅಂದ್ರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಕನ್ನಡದ ಟಾಪ್ ಸೀರಿಯಲ್ಗಳ ಸಾಲಿನಲ್ಲಿ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಸಹ ಒಂದು. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಪ್ರತಿ ಪಾತ್ರವೂ ಬಹಳ ಸೊಗಸಾಗಿದೆ. ವೈಷ್ಣವ್ ಹಾಗೂ ಕೀರ್ತಿ ಒಬ್ಬರನ್ನೊಬ್ಬರು ಬಹಳ ಇಷ್ಟ ಪಡ್ತಾ ಇದ್ರು. ಆದ್ರೆ ಕಾವೇರಿಗೆ ಕೀರ್ತಿ ತನ್ನ ಮಗನನ್ನ ಮದುವೆಯಾದ್ರೆ ನನ್ನ ಮಗ ನನ್ನನ್ನ ದೂರ ಮಾಡ್ತಾನೆ ಅನ್ನೋ ಭಾವನೆ ಬರುತ್ತೆ. ಇದರಿಂದ ಕೀರ್ತಿ ಬಳಿ ವೈಷ್ಣವ್ ಜಾತಕದಲ್ಲಿ ದೋಷ ಇದೆ ಅಂತ ಸುಳ್ಳು ಹೇಳಿ ಸುಳ್ಳು ಸುದ್ದಿಯನ್ನ ಹೇಳಿ ಲಕ್ಷ್ಮಿ ಜೊತೆಗೆ ಮದುವೆ ಮಾಡ್ತಾಳೆ. ನಂತರ ಕಾವೇರಿಯ ನಿಜರೂಪ ತಿಳಿದ ಬಳಿಕ ಕಾವೇರಿಯನ್ನ ಕೀರ್ತಿ ಆಟ ಆಡಿಸ್ತಾಳೆ. ಕೀರ್ತಿಯನ್ನ ಕಾವೇರಿ ಬೆಟ್ಟದ ಮೇಲಿನಿಂದ ತಳ್ಳಿ ಸಾಯಿಸ್ತಾಳೆ. ಈಗ ಸದ್ಯ ಲಕ್ಷ್ಮಿ ಅತ್ತೆಯ ಬಾಯಿಂದ ಸತ್ಯ ಹೇಳಿಸುವ ಸಲುವಾಗಿ ನಾಟಕ ಮಾಡ್ತಾ ಇದ್ದಾಳೆ. ಕೀರ್ತಿಯ ನಟನೆಗೆ ಕರ್ನಾಟಕದ ಜನರು ಫಿದಾ ಆಗಿದ್ದಾರೆ. ಕೀರ್ತಿ ನೃತ್ಯ ಕಲಾವಿದೆ. ಇವರಿಗೆ ಕಲಾದೇವಿ ಒಲಿದು ಬಂದಿದ್ದಾಳೆ ಅಂದ್ರೆ ಖಂಡಿತ ಇದು ತಪ್ಪಲ್ಲ. ಅಷ್ಟು ಸುಂದರವಾಗಿ ಸಹಜವಾಗಿ ನಟನೆ ಮಾಡ್ತಾರೆ. ಇವರಿಗೆ ಡಾಕ್ಟರ್ ಆಗುವ ಕನಸಿದ್ದಂತೆ. ಆದ್ರೆ ಡಾಕ್ಟರ್ ಕನಸನ್ನ ತೊರೆದು ನಟನೆಯನ್ನ ಪ್ರೊಫೆಷನಲ್ ಆಗಿ ಯಾಕೆ ತೆಗೆದುಕೊಂಡ್ರು ಅನ್ನೋದು, ಅಂದ್ರೆ ನಟನೆಯನ್ನ ಯಾಕೆ ಪ್ರೊಫೆಷನಲ್ ಆಗಿ ತೆಗೆದುಕೊಂಡ್ರು ಅನ್ನೋದು ಸುಲಭವಾಗಿ ತಿಳಿಯುವಂತದ್ದಲ್ಲ. ಹಲವಾರು ವರ್ಷಗಳ ಕಾಲ ತಪಸ್ಸು ಬೇಕು. ಹಾಗೇನೆ ಕಲಿಯುವ ಗುಣ ಇದಕ್ಕೆ ತುಂಬಾನೇ ಅಗತ್ಯ. ಅಗತ್ಯ ಕಲಿಕೆಯಿಂದ ಯಾವುದೇ ವಿದ್ಯೆ ಕರಗತ ಆಗುತ್ತೆ ಅನ್ನೋದಕ್ಕೆ ನಿಜ ಉದಾಹರಣೆ ಅಂದ್ರೆ ಕೀರ್ತಿ ಪಾತ್ರಧಾರಿ ಆಗಿರುವ ತನ್ವಿ ರಾವ್ ಅವರು. ಇವರ ಹುಟ್ಟೂರು ಮಂಗಳೂರು. ಹೆಮ್ಮೆಯಿಂದ ನಾನು ಕರಾವಳಿಯ ಕುರಿ ಅಂತ ಹೇಳ್ತಾರೆ. ತನ್ವಿ ಅವರ ಈ ಸಾಧನೆಗೆ ಬೆನ್ನೆಲುಬಾಗಿ ನಿಂತವರು ಅವರ ತಂದೆ ತಾಯಿ. ಇವರು ನಾಲ್ಕನೇ ವಯಸ್ಸಿನಲ್ಲಿ ಭರತನಾಟ್ಯ ತರಬೇತಿಗೆ ಸೇರಿದ್ರು. ಆದರೆ ಇವರ ತಂದೆ ತಾಯಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತನ್ವಿ ಎಲ್ಲಿಯೂ ಹೇಳ್ಕೊಂಡಿಲ್ಲ. ಇವರಿಗೆ ಒಂಬತ್ತು ವರ್ಷ ವಯಸ್ಸಿನಲ್ಲಿಯೇ ವೀರೇಂದ್ರ ಹೆಗ್ಗಡೆ ಅವರು ಪ್ರಶಸ್ತಿ ನೀಡಿ ಗೌರವಿಸಿದ್ರು. ಹತ್ತನೇ ವಯಸ್ಸಿನಲ್ಲಿಯೇ ಇವರಿಗೆ ರಾಜ್ಯ ಪ್ರಶಸ್ತಿ ದೊರಕಿತ್ತು. ಇವರು ಭರತನಾಟ್ಯದಲ್ಲಿ ಮಾಡಿರುವಂತಹ ಅಪಾರವಾದ ಸಾಧನೆಗೆ ರಂಗಭೂಮಿ ಕಲಾವಿದೆಯಾಗಿಯೂ ಸಾಧಿಸಿದ್ದಾರೆ. ಹಲವಾರು ದೇಶಗಳಲ್ಲಿ ಇವರು ನಾಟಕ ಪ್ರದರ್ಶನ ನೀಡಿ ಸೈ ಎನಿಸಿಕೊಂಡಿದ್ದಾರೆ. ಇವರ ನಟನೆಗೆ ಅಬ್ದುಲ್ ಕಲಾಂ ಅವರೇ ಇವರನ್ನ ಹಾಡಿ ಹೊಗಳಿದ್ದಾರೆ. ಇವರು ದ್ವಿತೀಯ ಪಿಯುಸಿಯಲ್ಲಿ ವಿಜ್ಞಾನ ವಿಷಯವನ್ನ ಆಯ್ದುಕೊಂಡು ದ್ವಿತೀಯ ಪಿಯುಸಿಯಲ್ಲಿ ತೊಂಬತ್ತೆಂಟು ಪರ್ಸೆಂಟ್ ಅಂಕವನ್ನ ತೆಗೆದುಕೊಂಡಿದ್ರು. ಆಗ ಎಲ್ಲರೂ ನೀನು ಡಾಕ್ಟರ್ ಆಗಬಹುದು ಅಂತ ಹೇಳಿದ್ರು. ಆದ್ರೆ ಇವರಿಗೆ ನಟನೆಯಲ್ಲಿ ಹೆಚ್ಚು ಆಸಕ್ತಿ ಇದ್ದ ಕಾರಣ ನೃತ್ಯ ಮತ್ತು ರಂಗಭೂಮಿ ಕುರಿತು ಡಿಗ್ರಿ ಓದಿದ್ರು. ಇದೇ ಇವರ ಸಂಬಂಧಿಕರಿಗೆ ಬಹಳ ಬೇಸರ ಹಾಗೂ ಆಶ್ಚರ್ಯ ಉಂಟು ಮಾಡ್ತು. ನಂತರ ಇವರು ಸೈಕಾಲಜಿ ವಿಷಯದಲ್ಲಿ ಎಂಎ ಪದವಿಯನ್ನ ಪಡಿತಾರೆ. ಇವರ ಮೊದಲ ಧಾರಾವಾಹಿ ಲಕ್ಷ್ಮೀ ಬಾರಮ್ಮ ಅಲ್ಲ. ಈ ಸೀರಿಯಲ್ ಮಾಡೋದಕ್ಕೆ ಮುನ್ನ ಸಾಕಷ್ಟು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಈಗ ಲಕ್ಷ್ಮೀ ಬಾರಮ್ಮ ಮೂಲಕ ಮೊದಲ ಬಾರಿಗೆ ಕರ್ನಾಟಕದ ಮನೆ ಮನೆಯಲ್ಲೂ ನೆಲೆಯೂರಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.